ಹಾಯ್ ಸ್ನೇಹಿತರೆ, IT ರಂಗದಲ್ಲಿ ಸುಮಾರು ವರ್ಷಗಳಿಂದ ಸ್ಥಿರವಾಗಿದ್ದ ಸುಬೋಧನಿಗೆ ಪ್ರಾಜೆಕ್ಟ್ ಇಲ್ಲದೆ ಕೆಲವು ದಿನಗಳಿಂದ ಬೆಂಚ್ ಮೇಲಿದ್ದ. ಆದರೆ ಕಂಪನಿಯು ಆತನ ಒಂದು ಸೇವೆಯನ್ನು ನಿಲ್ಲಿಸಿ ಲೇ ಆಫ್ ಮಾಡಿತು. ಇದರಿಂದ ಸುಬೋಧನು ತುಂಬ ದಿಗ್ಭ್ರಾಂತಿಗೊಂಡ, ಬೇಜಾರುಗೊಂಡ. ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡಂತೆ ಭಾಸವಾಯಿತು ಆತನಿಗೆ. ಇನ್ನೇನು, ಅಮ್ಮ ಅಪ್ಪನಿಗೆ ಹೇಗೆ ಮುಖ ತೋರಿಸಲಿ, ನನ್ನ ಊರಿಗೆ ಹೇಗೆ ಹೋಗಲಿ, ಎಲ್ಲರಿಂದ ಹೇಗೆ ಬೆರೆಯಲಿ, ನನಗೆ ಕೈಯಲ್ಲಿ ಉದ್ಯೋಗವಿಲ್ಲವೆಂದರೆ ನನ್ನನ್ನು ಹೇಗೆ ನೋಡ್ತಾರೆ ಎಲ್ಲ ಎನ್ನುವಂತಹ ಒಂದು ಖಿನ್ನತೆ ಭಾವದಿಂದ ಇನ್ನೇನು ಈ ಪ್ರಪಂಚ ನನಗೆ ಬೇಡ ಎಂದು ನೇಣು ಹಾಕಲು ಸಿದ್ಧನಾದ. ಕೊನೆಯದಾಗಿ ಅಪ್ಪ ಅಮ್ಮನ ಮುಖ ನೋಡಲು ವಿಡಿಯೋ ಕಾಲ್ ಮಾಡುವ ಒಂದು ಪ್ರಯತ್ನದಲ್ಲಿ ಪಟ್ಟನೆ ಎಂದು ಒಂದು ಮೆಸೇಜ್ ನೋಡಿದ. ಅದರಲ್ಲಿ "Your project is selected, Subodh, you are welcome" ಎನ್ನುವಂತಹ ಒಂದು ಮೆಸೇಜ್ ನೋಡಿ ಹೊಸದಾದ ಜೀವನವನ್ನು ಕಣ್ಬಿಟ್ಟಂತೆ ಬೆಳಕು ಕಂಡ. ಸ್ನೇಹಿತರೆ, ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳುವ ಮುನ್ನ ಆಲೋಚಿಸಿ, ಅಪ್ಪ ಅಮ್ಮನ್ನು ನೆನೆಸಿಕೊಳ್ಳಿ, ಹೌದಲ್ಲವೇ?